ಮೇದಿನಡ್ಕದ ಅರಣ್ಯದೊಳಗಿನ ಬಾವಿ ಹಾಗೂ ವಿವಿಧ ಆಕೃತಿಗಳು ಬೃಹತ್ ಶಿಲಾಯುಗ ಕಾಲದ್ದು ಎಂದು ಅಧ್ಯಯನ ತಂಡ ಮೊದಲ ಹಂತದ ಅಧ್ಯಯನದಲ್ಲಿ ತಿಳಿಸಿದೆ. ಸುಳ್ಯ ತಾಲೂಕಿನ ಅಜ್ಜಾವರ ಗ್ರಾಮದ ಮೇದಿನಡ್ಕ ಅರಣ್ಯದೊಳಗೆ ವಿಸ್ಮಯಕಾರಿ ಬಾವಿ ಇದ್ದು, ಇದಕ್ಕೆ ಸುಮಾರು ನೂರಾರು ಎಕರೆ ವ್ಯಾಪ್ತಿಯ ಮಳೆಗಾಲದ ನೀರು ಹರಿದು ಬಂದು ಸೇರುತ್ತಿದೆ. ಈ ನೀರು ಬಾವಿಯೊಳಗಿನಿಂದಲೇ ಬೇರೆ ಕಡೆ ಹೊರಹೋಗುತ್ತಿದೆ. ಜತೆಗೆ ಅಲ್ಲೇ ಸಮೀಪದ ವಿಶಾಲ ಮೈದಾನದಲ್ಲಿ ವಿವಿಧ ಆಕೃತಿಗಳು ಇವೆ. ಈ ಬಗ್ಗೆ ಮಾರ್ದನಿ ಚಾನೆಲ್ ಸೇರಿದಂತೆ ಇತರ ಮಾಧ್ಯಮಗಳಲ್ಲಿ ವರದಿ ಕೂಡ ಪ್ರ ಪ್ರಸಾರವಾಗಿತ್ತು. ಈ ಹಿನ್ನೆಲೆ ಅಧ್ಯಯನ ತಂಡ ಭೇಟಿ ನೀಡಿ ಅಧ್ಯಯನಕ್ಕೆ ಮುಂದಾಗಿದೆ. ಉಡುಪಿಯ ಶಿರ್ವದ ಮುಲ್ಕಿ ಸುಂದರರಾಮ್ ಶೆಟ್ಟಿ ಕಾಲೇಜಿನ ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಶಾಸ್ತ್ರ ವಿಭಾಗದ ನಿವೃತ್ತ ಸಹ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಟಿ ಮುರುಗೇಶಿ ಅವರ ನೇತೃತ್ವದ ತಂಡ ಅಧ್ಯಯನಕ್ಕೆ ರವಿವಾರ ಸುಳ್ಯಕ್ಕೆ ಆಗಮಿಸಿದೆ. ಪರಿಶೀಲನೆ ನಡೆಸುತ್ತಿರುವ ಅಧ್ಯಯನ ತಂಡ ಇಲ್ಲಿನ ಕಲ್ಲಿನ ಮೇಲೆ ಬಿಡಿಸಿರುವ ಚಿತ್ರಗಳು ಲೋಹದ, ಕಬ್ಬಿಣದ ಆಯುಧ ಉಪಯೋಗಿಸಿ ಕೆತ್ತಿರುವ ಚಿತ್ರಗಳಾಗಿವೆ. ಸುಮಾರು ಮೂರು ಸಾವಿರ ವರುಷಗಳ ಪುರಾತನ ಬೃಹತ್ ಶಿಲಾಯುಗ ಕಾಲದ ಚಿತ್ರಗಳು ಮತ್ತು ಬಾವಿಯಾಗಿದೆ ಎಂದು ತರ್ಕಿಸಬಹುದಾಗಿದೆ ಎಂಬುದಾಗಿ ಹೇಳಿದ್ದಾರೆ. ಪ್ರೊಫೆಸರ್ ಮುರುಗೇಶಿ ಅವರು ಮುಂದಿನ ದಿನಗಳಲ್ಲಿ ಮತ್ತೆ ಇಲ್ಲಿಗೆ ಆಗಮಿಸಿ ಇಲ್ಲಿ ಇದ್ದುಕೊಂಡು ಮತ್ತಷ್ಟು ಅಧ್ಯಯನ ನಡೆಸಿ ಮಾಹಿತಿ ನೀಡುತ್ತೇವೆ. ಈ ಮಾಹಿತಿ ಸದ್ಯಕ್ಕೆ ಪ್ರಾಥಮಿಕ ಅಧ್ಯಯನದಿಂದ ಸಿಕ್ಕ ಮಾಹಿತಿ ಎಂದು ತಿಳಿಸಿದ್ದಾರೆ. ಸ್ಥಳೀಯರಾದ ರಾಜೇಶ್ ರೈ ಮೇನಾಲ ಅವರು ಸ್ಥಳ ಹಾಗೂ ಈ ಪರಿಸರದ ಬಗ್ಗೆ ತಂಡಕ್ಕೆ ಮಾಹಿತಿ ನೀಡಿದರು. ಆತ್ಮೀಯ ವೀಕ್ಷಕರೇ, ಮಾರ್ದನಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಭುವನ್ ಎಂಬ ಹುಡುಗ ಭಾರಿ ಚಾಲಾಕಿ.
ಎಲ್ಲ ಏನು
<laughs>
ನಿಗೂಢ ಬಾವಿಗೆ ದಾರಿ ಅಂತ. ಈಗ ನೀವು ಸುತ್ತಿ ಬಂದದಲ್ಲ, ಈಗ ಗೊತ್ತಾಗದೆ ಅಲ್ಲ, ಗೊತ್ತಾಗದೆ ಬಂದಲ್ಲ, ಗೊತ್ತಿತ್ತಾ?
ಯಾರಿಗೆ ಗೊತ್ತಾಯ್ತಾ?
ಇಲ್ಲದ್ರೆ ಏನಿಲ್ಲ, ಇಲ್ಲ ಇಲ್ಲ ರೋಡ್ ಇಲ್ಲ ಇಲ್ಲ. ಪೂರ್ತಿ ನನ್ನ ಬಗ್ಗೆ ಕುಳ್ಳದು ಈ ಮೆಟ್ಲು ಸ್ಟಡಿ ಬಂದ್ಕೊಡು ದೇವಸ್ಥಾನ ಇಡೀ ಇಂಚ ಮತ್ತು ಇಂಚ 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 ಈಡೆ ಉಂಟು ಉಂಟು ಪಿರಲ್ಪ ಇಂಚಿನ ಮಸ್ತ್ ಚಿತ್ರ ಉಂಡು ಉಂಡು ಇಲ್ಲಿ ಮೂಲು ಎಲ್ಲಿ ಎಲ್ಲಿ ಅವು ಒಂದೊಂಜಿ ಹ್ಮ್ ಹ್ಮ್ ಒಂದೊಂಜಿ ಎಲ್ಲಿಯ ಪೂರ ಚಕ್ರಲು. ಹ್ಮ್ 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 ಅಲ್ಪ ಬರವಣಿಗೆನ ಅದು ಆಯ್ತು ಅಂದ್ರೆ ಗೊತ್ತಾಗ್ಲಿಲ್ಲ. ಮುಳೆ ಪೂರ ಅಂದಿತ್ತೆ ಒಂದು ಪೂರ ಕರೆಕ್ಟ್ ಪೋತುಂತುಲೆ ಯಾಕಂದ್ರೆ ಅಂಚಿನ ಆಕೃತಿ ಅನ್ಕೊಂಡು ಗೊತ್ತಾಗುದು.
ಅದೇ.
ಮಿಡ್ಲ್ ಇದು ಇದ್ದು ಮತ್ತೆ ಒಂದು ಸರ್ಕಲ್ ಮಾತ್ರ ಇದೆ.
ಹೌದು. ಹಾ,
ಇದರಲ್ಲಿ ಬರಬೇಕಿದ್ರೆ ಒಂದು ಮಿಡ್ಲ್ ಇದೆ, ಇನ್ನೊಂದು ಹ್ಮ್ ಮತ್ತೆ ಆಚೆಗೆ ಇನ್ನೊಂದು ಸರ್ಕಲ್ ಇದೆ.
ಒಂದು ಇದಿದೆ ಮಧ್ಯದಲ್ಲಿ ಒಂದು ಕಲ್ಗುಡಿ, ಮತ್ತು ಸುತ್ತ ಸ್ವಲ್ಪ
ಹೌದು, ಈ ಯಾವುದಾದ್ರೂ ಇನ್ನೊಂದು ಈ ತರದ ಇದಿದ್ರೆ ನಿಮ್ಗೆ ಇನ್ನೂ ಈಸಿ ಅಲ್ಲ ಸ್ಟಡಿ ಮಂತ ನಿತ್ಯ ಲೈಕ್ ಕೈತಲ್ ಕಂಪೇರ್ ಮಾಡ್ತೀರ ಅಂಚ.
ಹಾ, ಕಂಪೇರ್ ಮಾಡ್ಕೊಳ್ಳಿ. ಒಂದಿಟ್ಟು ಈತ ಸಿಕ್ಕಿದ್ದೀನಿ ಎಂಕಲ್ನ ಓದ್ಮೇಲೆ ಕುಡಿದಂತ ಇಲ್ಲಿ.
ಸ್ಪೈರಲ್ಗಳು ಹೆಚ್ಚು ಸಿಕ್ಕಿದ್ದು.
ಅಲ್ಲ, ಅದೇ ರತ್ನಗಿರಿ ಅಲ್ಲಿ.
ನೀನು ಬೈಕಲ್ಲಿ ಹಿಡಿಯೋ.
ಅದು ನಾನು ನೀನು.
ಇಲ್ಲಿಗೆ. ಈಗ ಶೆಟ್ಟರು ಹೇಳಿದ್ದಾರೆ, ನೀನು ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಮಾಡ್ತೇನೆ ಬನ್ನಿ ಅಂತ. ನಾವು.